ಮಾತಾಡಕ್ ಬಂದೇವನೇ ನೆಟ್ಟಗ್ ಸರಳ ಚೆನ್ನಾಗಿ ಮಾತಾಡ್ರಿ, ಚೆನ್ನಾಗಿ ನೋಡ. ಇಲ್ಲಿಕ ಒಬ್ಬೊಬ್ರು ಉಳಿಯಕ್ಕಿಲ್ಲ, ಇಲ್ಲಿಕ ಒಬ್ಬೊಬ್ರು ಉಳಿಯಕ್ಕಿಲ್ಲ, ಇಲ್ಲಿಕ ಒಬ್ಬೊಬ್ರು ಉಳಿಯಕ್ಕಿಲ್ಲ, ಇಲ್ಲಿಕ ಒಬ್ಬೊಬ್ರು ಉಳಿಯಕ್ಕಿಲ್ಲ.
ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಬೆಳಗಾವಿ ಜಿಲ್ಲೆಯ ರಾಜಕಾರಣಿಗಳಲ್ಲಿ ಗೂಂಡಾಗಳೇ ಹೆಚ್ಚಾಗಿದ್ದಾರೆ. ತಾವು ನೋಡಬಹುದು, ಪ್ರಭಾಕರ್ ಕೋರೆ ತನ್ನ ಶಿವಶಕ್ತಿ ಸಕ್ಕರೆ ಫ್ಯಾಕ್ಟರಿಯನ್ನು ವಿಸ್ತರಣೆ ಮಾಡುವ ಸಲುವಾಗಿ ರೈತರ ಮೇಲೆ ದಾದಾಗಿರಿಯನ್ನು ಮೊನ್ನೆ ಮಾಡಿದ್ದಾರೆ. ರೈತ ಮುಖಂಡರು ಇದನ್ನು ಯಾವ ರೀತಿ ಸ್ವೀಕಾರ ಮಾಡ್ತಾರೆ ಕಾದು ನೋಡಬೇಕು. ಯಾಕಂದರೆ ಯಡ್ರಾಮಿ ಜನತೆ, ಅಲ್ಲಿ ರೈತರು ನೀವು ವಿಸ್ತರಣೆ ಮಾಡೋದಿದ್ದರೆ ಜನರಿಗೆ ಭಾಳ ತೊಂದರೆ ಆಗೋದಿದೆ. ಈಗಾಗಲೇ ತೊಂದರೆ ಸಾಕಷ್ಟಿದೆ. ಜಮೀನುಗಳಿಗೆ ಕೊಳಚೆ ನೀರು ಬಂದು ಇಲ್ಲಿ ಸಾಂಕ್ರಾಮಿಕ ರೋಗಗಳು ಹರಡ್ತವೆ. ನಂತರ ಬೂದಿ ಕೂಡ ಅನೇಕರ ಮನೆಯ ಮೇಲೆ ಬೀಳ್ತಾ ಇದೆ. ನೀವು ವಿಸ್ತರಣೆ ಮಾಡೋದ್ರಿಂದ ಇನ್ನಷ್ಟು ತೊಂದರೆ ಹೆಚ್ಚಾಗ್ತದೆ. ನಮಗೆ ನ್ಯಾಯ ಬೇಕು ಅಂತೇಳಿ ಶಿವಶಕ್ತಿ ಸಕ್ಕರೆ ಫ್ಯಾಕ್ಟ್ರಿ ಗೇಟ್ ಒಳಗೆ ಹೋಗುವಂಥ ಪ್ರಯತ್ನ ಮಾಡಿದಾಗ ಅವ್ರನ್ನ ಒಳಗೆ ಬಿಡದೆ ಕೋರೆ ಹೊರಗೆ ಬಂದು ದಾದಾಗಿರಿಯನ್ನು ಮಾಡಿ ತನ್ನ ಶಕ್ತಿ ಪ್ರದರ್ಶನವನ್ನು ಮಾಡಿಬಿಟ್ಟಿದ್ದಾರೆ. ರೈತ ಮುಖಂಡರು ಇದನ್ನು ಖಂಡಿಸಬೇಕಾಗ್ತದೆ. ಜಿಲ್ಲಾಧಿಕಾರಿಗಳು ಕೂಡ ಈಗಾಗಲೇ ಮನವಿಯನ್ನು ಕೊಟ್ಟಿದ್ದಾರೆ. ಇವರು ಕೂಡ ಗಮನಿಸಬೇಕು. ಯಾಕಂದರೆ ರೈತರ ಮೇಲೆ ದಬ್ಬಾಳಿಕೆ ಮೇಲಿಂದ ಮೇಲೆ ನಡೀತಾನೇ ಇದೆ. ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರು ದಬ್ಬಾಳಿಕೆಯಿಂದ ಕಬ್ಬನ್ನು ಕೂಡ ನುರಿಸ್ತಾ ಇದ್ದಾರೆ. ಬಿಲ್ಲನ್ನು ಕೂಡ ಸರಿಯಾಗಿ ಕೊಡ್ತಾ ಇಲ್ಲ. 14 ದಿನಗಳ ಒಳಗೆ ಬಿಲ್ಲನ್ನು ಕೊಡಬೇಕಾಗಿತ್ತು, ಅದನ್ನು ಕೂಡ ಕೊಡ್ತಾ ಇಲ್ಲ. 6 ತಿಂಗಳ 8 ತಿಂಗಳ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಸಕ್ಕರೆ ಮಂತ್ರಿಗಳೇ, ನೀವೇನು ಮಾಡ್ತಾ ಇದ್ದೀರಿ? ಇನ್ನು ರೈತ ಮುಖಂಡರಿಗೆ ಒಂದೇ ಒಂದು ಪ್ರಶ್ನೆ, ಪ್ರಭಾಕರ್ ಕೋರೆ ಈ ವರ್ತನೆಯನ್ನು ನೀವು ಖಂಡಿಸಲೇಬೇಕು. ಯಾಕಂದರೆ ನೇರವಾಗಿ ಇಲ್ಲಿ ನೀವು ಯಾರೂ ಒಬ್ಬರು ಹೊರಗೆ ಹೋಗುವಂಥ ಪರಿಸ್ಥಿತಿ ಬರೋದಿಲ್ಲ ಅಂತೇಳಿ ಗುಂಡಾಗಿರಿ ಮಾಡಿದ್ದಾರೆ. ಇವರು ತಮ್ಮ ಬೆಂಬಲಿಗರನ್ನು ಕೂಡ ಕರೆಸಿಕೊಂಡು ಹೋಗಿ ರೈತರ ಮೇಲೆ ದಬ್ಬಾಳಿಕೆಯನ್ನು ಮಾಡಿದ್ದಾರೆ. ಹಾಗಾದರೆ ಪ್ರಭಾಕರ್ ಕೋರೆ ಏನು ಮಾತಾಡಿದರು, ನಂತರ ಅಲ್ಲಿ ರೈತ ಮುಖಂಡ ಅಲ್ಲಿನ ಸಮಸ್ಯೆಗಳ ಬಗ್ಗೆ ಏನು ಹೇಳಿದರು ನೋಡೋಣ.
ಮಾತಾಡಕ್ ಬಂದೇವನೇ ನೆಟ್ಟಗ್ ಸರಳ ಚೆನ್ನಾಗಿ ಮಾತಾಡ್ರಿ, ಚೆನ್ನಾಗಿ ನೋಡ. ಇಲ್ಲಿಕ ಒಬ್ಬೊಬ್ರು ಉಳಿಯಕ್ಕಿಲ್ಲ, ಇಲ್ಲಿಕ ಒಬ್ಬೊಬ್ರು ಉಳಿಯಕ್ಕಿಲ್ಲ, ಇಲ್ಲಿಕ ಒಬ್ಬೊಬ್ರು ಉಳಿಯಕ್ಕಿಲ್ಲ, ಇಲ್ಲಿಕ ಒಬ್ಬೊಬ್ರು ಉಳಿಯಕ್ಕಿಲ್ಲ.
ಕೊಳ್ಳೆ ಹೊಡಿತಿರುವಂತ ಭ್ರಷ್ಟ ರಾಜಕಾರಣಿಗೆ ಹೇಳಿ ಧಿಕ್ಕಾರ, ರೈತರಿಗೆ ಮೋಸ ಮಾಡುತ್ತಿರುವ ಫ್ಯಾಕ್ಟರಿ ಮಾಲಕನಿಗೆ ಹೇಳಿ ಧಿಕ್ಕಾರ.
ಅಲ್ಲ, ರೊಕ್ಕ ತಗೊಂಡು ಬಂದಿರಿ. ನನ್ನ ಕಡೆ.
ರೈತ ಮಹಿಳೆಯರಿಗೆ, ರೈತ ತಾಯಂದಿರಿಗೆ, ರೈತ ಕುಟುಂಬಗಳಿಗೆ.
ಸರ್, ಏನಾಯ್ತು ಯಡ್ರಾಮ್ ಫ್ಯಾಕ್ಟ್ರಿಯಲ್ಲಿ? ನೀವು ಪ್ರತಿಭಟನೆ ಮಾಡಕತ್ತಿದ್ರ, ಅವಾಗ ಏನಾಯ್ತು?
ಸರ್, ಏನಿಲ್ಲ, ನಮ್ಮ ರೈತ ಸಂಘಟನೆ ಒಳಗೆ ರೈತರಿಗೆ ತೊಂದರೆ ಆಗೋ ಸಂಬಂಧ ನಾವು ರೈತ ಸಂಘಟನೆ ಮಾಡಿದ್ದ, ರೈತರ ಕಣ್ಣೀರು ಒರೆಸ್ಬೇಕಂತ ಮಾಡಿದ್ದ. ನಮಗೆ ಸ್ವಂತ ಏನು ಮಾಡ್ಬೇಕಂತೇನಿಲ್ಲ. ನಮಗೆಲ್ಲ ಗೊತ್ತೈತಿ, ಎಲ್ಲ ತಾಲೂಕಾ ಜಿಲ್ಲಾ ಯಾವ ಮಂತ್ರಿಗೆ ಏನು ಮಾತಾಡ್ತೀವಿ. ಮೊನ್ನಿನ ದಿನ ನಮಗೆ ಒಂದು 4-5 ದಿವಸದಿಂದ ಏನು ಹೇಳಿದ್ರು, ಬಜೆಟ್ ಅಧಿವೇಶನ ಐತಿ, ನಾವು ಮನವಿ ಕೊಡೋ ಸಂಬಂಧ ಬೆಂಗಳೂರಿಗೆ 2 ದಿವಸದಿಂದ ಬೆಂಗಳೂರಾಗ ಇದ್ದೀವು. ನಮ್ಮ ಯಡ್ರಾವ್ ರೈತರು ಏನು ಮಾಡಿದ್ರು, ನಮ್ಮ ಕೊಳಚೆ ನೀರು ಬರತೈತ್ರಿ, ಬೂದಿ ನೀರು, ಬೂದಿ ಎಲ್ಲ ಇಲ್ಲಿ ಒಗ್ಯಾತಾರು, ಕೊಳಚೆ ನೀರು ಬೇರೆ ಕಡೆ ಕಳಿಸುವರು. ನಮ್ಮ ರೈತರ ಹೊಲದಾಗೆಲ್ಲ ಕೊಳಚೆ ನೀರು ಹಿಂಗಾತವು, ಬೋರ ಬಾವಿ ಒಳಗ ಕುಡಿಯಾಕ ನೀರು ಸಹಿತ ಬರಾಕ್ತಿಲ್ಲ. ಮತ್ತ ಹುಡುಗರಿಗೆಲ್ಲ, ಸಣ್ಣ ಸಣ್ಣ ಮಕ್ಕಳಿಗೆ, ಗರ್ಭಿಣಿ ಮಹಿಳೆಯರಿಗೆ ತೊಂದರೆ ಆಗತೈತಿ. ಮತ್ತು ಇದ್ರ ಬಗ್ಗೆ ನಾವು ಕೊಳಚೆ ನೀರು ಬೇರೆ ಕಡೆ ಶಿಫ್ಟಿಂಗ್ ಮಾಡಬೇಕು, ಇಲ್ಲಕ್ಕೆ ಫ್ಯಾಕ್ಟ್ರಿ ಬಂದ್ ಮಾಡೋಣ ಅಂತೇಳಿ ನಮ್ಮ ರೈತ ಸಂಘದ ಹೋರಾಟಗಾರರೆಲ್ಲ ಕೂಡಿ ಒಂದು ತೀರ್ಮಾನ ತಗೊಂಡಿದ್ರು. DC ಅವ್ರಿಗೆ ಮನವಿ ಕೊಡಿದ್ರು, ರಾಯಬಾಗ್ ತಹಸೀಲ್ದಾರ್ ಮನವಿ ಕೊಟ್ಟಿದ್ರು. ಕೊಡಕ್ಕಾಗಲಿ ಸಡನ್ ಆಗಿ ಅವರ ಫ್ಯಾಕ್ಟ್ರಿ 18,000 ಕ್ರಷಿಂಗ್ ಇದ್ದದ 25,000 ಮಾಡಕ್ ಹೊಂಟಿದ್ರು. ಹೊಂಟಾಗ ನಾವೇನು ಪ್ರಶ್ನೆ ಮಾಡಿದ್ವಿ, ಈಗ ಸಮಸ್ಯೆ ರಗಡದವು, ಈಗ ರಾಯಬಾಗದಾಗ ಒಂದ್ ಬಿಟ್ಟು ಎರಡು ನಾಲ್ಕೈದು ಫ್ಯಾಕ್ಟ್ರಿ ಇದಾವು, ರೈತರಿಗೇನು ತೊಂದರೆ ಇಲ್ಲ. ನೋಡು, ನಿಮ್ಗೆ ದುಡ್ದಟ್ ನಿಮ್ಗೆ ಇರ್ತೈತಿ, ಯಾಕೆ ತೊಂದರೆ ಮಾಡ್ತೀರಿ? ಮತ್ತೊಬ್ಬ ರೈತರಿಗೆ ಸಮಸ್ಯೆ ಮಾಡಿ ನೀವು ಸಾಹುಕಾರಿಕೆ ಮಾಡಿದ್ರೆ ಅರ್ಥ ಇಲ್ಲ. ಈಗ ಅದ ನೀರ, ಕೊಳಚೆ ನೀರ, ಬೂದಿ ಬೇರೆ ಕಡೆ ಶಿಫ್ಟಿಂಗ್ ಮಾಡಿ ರೈತರಿಗೆ, ಮತ್ತೊಬ್ಬ ರೈತರಿಗೆ ತೊಂದರೆ ಆಗಬಾರ್ದಂಗೆ ನೋಡ್ಕೋರಿ ಅಂತ ನಾವು ಹೇಳಕ್ ಹೋದಾಗ ನಮ್ಮನ್ನ ಗೇಟ್ ಹೊರಗೆ ನಿಂದ್ರಿಸಿ ಪ್ರಭಾಕರ ಕೋರೆ ಒಬ್ಬ ಬಲಿಷ್ಠ ರಾಜಕಾರಣಿ ಬೆಳಗಾವಿ ಜಿಲ್ಲೆಯೊಳಗ, ಯಾಕಂದ್ರೆ ಸಂಸ್ಥಾ ಸಿಕ್ಕಾಪಟ್ಟೆ ಸಂಸ್ಥಾ ಆಸ್ತಿ ಬಂದ ಇಲ್ಲ ಒಳಗೆ ಬಿಡಲಾರ್ದ ನಾವು ಚರ್ಚೆ, ನಮ್ಗೆ ಏನ್ ತ್ರಾಸ ಐತಿ ನಾವು ಹೇಳಬೇಕ್ರಿ. ನಮಗೆ ತೊಂದರೆ ಬಂದದ, ನಮ್ಮ ರೈತ ಸಂಘದವರಿಗೆ, ನಮ್ಮ ರೈತ ಕುಟುಂಬಕ್ಕೆ ತೊಂದರೆ ಅಂತ ಹೇಳ್ಬೇಕಂತ ನಾವು ಹೊಂಟಾಗ ನಮ್ಮ ಹೊರಗೆ ನಿಂದ್ರಿಸಿ ಬಂದ ನಿಮ್ಮಂತ ಹೋರಾಟಗಾರನ ಎಷ್ಟೋ ಮಂದಿ ನೋಡಿವು, ನಿಮ್ಮನ್ನ ನಾ ಮನಸ್ಸು ಮಾಡ್ಯಾರ, ನನ್ನ ಹಿಂದೆ ಬೆಂಬಲ ಜನ ರಗಡೈತಿ, ನೀವು ಯಾರು ಹೊಳ್ಳಿ ಹೋಗಂಗಿಲ್ಲ ಅಂತೇಳಿ ರಗಡ್ ದಬಾಣಿಕೆ ಹಾಕಿದಾಗ ಸಹಿಸ್ಕೊಂಡ್ ಬಂದೀವಿ. ಈ ನಮ್ಮ ರಾಜ್ಯಾಧ್ಯಕ್ಷರಿಗೆ ಮತ್ತು DC ಅವರಿಗೆ, CPI, PSIಗೆ ಈಗಾಗಲೇ ಅವರು ಫೇಸ್ಬುಕ್ ಅಕೌಂಟ್ ತೆಗೆದು ನೋಡಿದ್ರು ನಾವೆಲ್ಲ ಕಳಿಸೇವ್ರಿ. ಕಾನೂನು ಕ್ರಮ ಕೈಗೊಂಡ್ರು ಸರಿ, ಇಲ್ಲಕಂದ್ರೆ DC ಕಚೇರಿ ಮುಂದ, ಇಲ್ಲಕ ರಾಯಬಾಗ್ ತಹಸೀಲ್ದಾರ್ ಆಫೀಸ್ ಆದ್ರೂ ನಾವು ಕೀಲಿ ಹಾಕುವಂತ ಕರ್ತವ್ಯನ ನಮ್ಮದ ಹೋರಾಟಗಾರ ಕರ್ತವ್ಯ ಐತಿ, ನಾವು ಮಾಡೇ ಮಾಡ್ತೀವಿ ಅಂತೇಳಿ ಹೇಳಕ್ ಇಷ್ಟಪಡ್ತೀನಿ.
ತಮ್ಮ ಹೆಸರು ಸರ್?
ಮಹಾದೇವ್ ಸದಾಶಿವ ಹೋಳ್ಕರ್ ಅಂತೇಳಿ.